ಬಾಂಗ್ಲಾದೇಶದಲ್ಲಿನ ಹಿಂದೂಗಳ ಮೇಲಿನ ಹಲ್ಲೆ, ಇಸ್ಕಾನ್ ದೇವಾಲಯದ ಮೇಲಿನ ದಾಳಿ ಖಂಡಿಸಿ ಹಿಂದೂಗಳ ಸುರಕ್ಷತೆಗೆ ಆಗ್ರಹಿಸಿ ವಿವೇಕಾನಂದ ಯುವ ಸಂಘದಿಂದ ಶಾಂತಿನಗರ ಶ್ರೀ ಹನುಮಂತ ದೇವಾಲಯದಲ್ಲಿ ಒಂದು ದೀಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಜೈ ಜೈ ಭಗವಾನ್, ಜೈ ಜೈ ಹನುಮಾನ್, ಜೈ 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 ಪವನ್, ಜೈ ಜೈ ಹನುಮಾನ್, ಜೈ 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 ಪವನ್, ಜೈ ಜೈ ಹನುಮಾನ್ ಕಿ ಜೈ, ಪವನ ಪುತ್ರ ಹನುಮಾನ್ ಕಿ ಜೈ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ವಿವೇಕಾನಂದ ಯುವ ಸಂಘದ ಆರ್ ರಾಜು ಮಾತನಾಡಿ, ಹಿಂದೂಗಳ ದೈನಂದಿನ ಪ್ರಾರ್ಥನೆಯಲ್ಲಿ ಸರ್ವೇ ಜನ ಸುಖಿನೋ ಭವಂತು ಎಂದು, ಎಲ್ಲರೂ ಸುಖ ಸಂತೋಷದಲ್ಲಿ ಬಾಳಲಿ ಎಂದು ಪ್ರಾರ್ಥನೆ ಮಾಡುವ ಹಿಂದೂಗಳ ಮೇಲೆ ಬಾಂಗ್ಲಾದಲ್ಲಿ ಕಗ್ಗೊಲೆ ಸಹಿಸಲಸಾಧ್ಯ. ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಹಿಂದೂಗಳಿಗೆ ರಕ್ಷಣೆ ನೀಡಬೇಕೆಂದು ಮನವಿ ಮಾಡಿದರು.
गए अचरज नाही, दुर्गम काज जगत के तेते, सुगम अनुग्रह तुम्हारे तेते। राम दुआरे तुम रखवारे।
ದೀಪ ಕಾರ್ಯಕ್ರಮದಲ್ಲಿ ವಿವೇಕಾನಂದ ಯುವ ಸಂಘದ ಪ್ರಧಾನ ಕಾರ್ಯದರ್ಶಿ ಚೇತನ್ ಕುಮಾರ್, ಯುಧಿಷ್ಠಿ ಆಚಾರ್ಯ, ವರುಣ್ ಚಕ್ರವರ್ತಿ, ಹರೀಶ್, ಶಾರದಮ್ಮ, ಅಮಿತ್ ಮುಂತಾದವರು ಉಪಸ್ಥಿತರಿದ್ದರು.
ಶುಭಾಶುನಾಶಕಂ ನಮಾಮಿ तं ವಿನಾಯಕಂ.